ನಕಾರಾತ್ಮಕತೆಯನ್ನು ತೊಡೆದು ಹಾಕಿ ಸಕಾರಾತ್ಮಕತೆಯನ್ನು ನಮ್ಮೊಳಗೆ ತುಂಬಿಕೊಳ್ಳಲು ರಾಮನವಮಿ ಒಂದು ವಿಶೇಷ ಪರ್ವ. ಯುಗಾದಿಯ ನಂತರ ಬರುವ ಮೊದಲ ಹಬ್ಬ ರಾಮನವಮಿ. ಮಂಚಿನ ನಗರಿಯಲ್ಲಿ ರಾಮೋತ್ಸವ ಕಳೆಗಟ್ಟಿದೆ. ಶನಿವಾರ ಸಂಜೆ ಕತ್ತಲಾಗ್ತಿದ್ದಂತೆ ರಾಮನವಮಿಯ ಸಾಂಸ್ಕೃತಿಕ ವೈಭವ ಮೇಳೈಸಲು ಆರಂಭಿಸಿತು. ಎಲ್ಲೆಡೆ ರಾಮಜಪ ಮೊಳಗಿತು. ನೃತ್ಯ, ಭಜನೆ, ಶೋಭಾಯಾತ್ರೆ ನಗರದ ಅಂದವನ್ನು ಹೆಚ್ಚಿಸಿತು. ನಗರದ ಕೋದಂಡರಾಮ ದೇವಾಲಯ ಕೋದಂಡ ರಾಮೋತ್ಸವ ಸಮಿತಿ ವತಿಯಿಂದ ಮೂವತ್ತೈದನೇ ವರ್ಷದ ರಾಮೋತ್ಸವ ಅಂಗವಾಗಿ ನಡೆದ ಮೆರವಣಿಗೆ ಧಾರ್ಮಿಕ ಕಾರ್ಯದೊಂದಿಗೆ ಸಾಂಸ್ಕೃತಿಕ ಸಿರಿ ಹಾಗೂ ಶೋಭಾಯಾತ್ರೆ ವೈಭವಕ್ಕೂ ಸಾಕ್ಷಿಯಾಯಿತು. ರಾಮೋತ್ಸವ ಅಂಗವಾಗಿ ನಗರದ ಗಾಂಧಿ ಮೈದಾನದಲ್ಲಿ ಧಾರ್ಮಿಕ ಸಾಂಸ್ಕೃತಿಕ ಮೆರವಣಿಗೆಗೆ ಸಮಿತಿ ಪ್ರಮುಖರು ವಿದ್ಯುಕ್ತ ಚಾಲನೆ ನೀಡಿದ್ರು. ನೂರಾರು ಮಂದಿ ಮೆರವಣಿಗೆಯಲ್ಲಿ ಉತ್ಸಾಹದಿಂದ ಪಾಲ್ಗೊಂಡು ಮೆರುಗು ನೀಡಿದ್ರು. ರಾಮೋತ್ಸವ ಮೆರವಣಿಗೆಯಲ್ಲಿ ಸಾಂಸ್ಕೃತಿಕ ಕಲರವ ಪ್ರಮುಖ ಆಕರ್ಷಣೆಯಾಗಿತ್ತು. ರಾಜ್ಯ ಸೇರಿದಂತೆ ದೇಶದ ವಿವಿಧೆಡೆಯ ಕಲಾ ವೈಭವದ ಶ್ರೀಮಂತಿಕೆ ಮಡಿಕೇರಿಯ ರಾಜಬೀದಿಯಲ್ಲಿ ಅನಾವರಣವಾಯಿತು. ಮೆರವಣಿಗೆಯ ಆರಂಭದಲ್ಲಿ ಭಜನಾ ಮಂಡಳಿಯಿಂದ ದೇವರ ನಾಮಗಳು ಮೊಳಗಿದವು. ನೂರಾರು ಮಹಿಳೆಯರು ಭಜನೆಯೊಂದಿಗೆ ಧ್ವನಿಗೂಡಿಸಿ ದೇವರನ್ನು ಸ್ತುತಿಸಿದರು. ಕಳಸ ಹೊತ್ತ ಬಾಲಕಿಯರು ಜೊತೆಯಾಗಿದ್ದರು. ರಾಜಸ್ಥಾನದ ಸೀರ್ವಿ ಸಮುದಾಯದ ಗೇರು ನೃತ್ಯ ಕಣ್ಮನ ಸೆಳೆಯಿತು. ಪುರುಷರು ಶ್ವೇತವಸ್ತ್ರಧಾರಿಗಳಾಗಿ ತಲೆಗೆ ವರ್ಣರಂಜಿತ ಪೇಟ ತೊಟ್ಟು ಸೀರ್ವಿ ಸಮಾಜದ ಸಾಂಪ್ರದಾಯಿಕ ನೃತ್ಯವನ್ನು ಪ್ರದರ್ಶಿಸಿದ್ರು. ವಿರಾಜಪೇಟೆಯ ನಾಟ್ಯಾಂಜಲಿ ನೃತ್ಯ ಶಾಲೆಯ ಪುಟಾಣಿ ಬಾಲಕಿಯರು ಭಜನೆ ಕುಣಿತದ ಮೂಲಕ ಮೆರವಣಿಗೆಗೆ ರಂಗು ತಂದರು. ಕರ್ನಾಟಕದ ಡೊಳ್ಳು ಕುಣಿತ, ಹುಲಿವೇಷಧಾರಿಗಳ ಕುಣಿತ ಹಾಗೂ ಸಾಹಸ ಮೈನವಿರೇಳಿಸುವಂತೆ ಮಾಡಿತ್ತು. ಕೇರಳದ ಕಾವಡಿ ನೃತ್ಯ ಮನತಣಿಸುವಂತೆ ಮಾಡಿತು. ಆಕರ್ಷಕ ಪರಿಕರವೊಂದನ್ನು ಬೆನ್ನ ಹಿಂದೆ ಸಿಕ್ಕಿಸಿಕೊಂಡು ಕುಣಿಯುವ ಸಂದರ್ಭ ಅದರಿಂದ ರಂಗುರಂಗಿನ ಕಾಗದ ಚೂರುಗಳು ಹೊರಬಂದು ಮೋಡಿ ಮಾಡಿತ್ತು.
ವಿಜಯೀ ಭವ ಜಯ ವಿಜಯೀ ಭವ ಜಯ ವಿಜಯೀ ಭವ ಜಯ ವಿಜಯೀ ಭವ ಭಯನಾಶ ಹನುಮಂತ.
ವಿವಿಧ ದೈವದ ವೇಷದಲ್ಲಿ ಥಯ್ಯಂ ಪ್ರಕಾರದ ಪ್ರದರ್ಶನ, ರಾಮ ಆಂಜನೇಯ ವೇಷಧಾರಿಗಳ ನಡಿಗೆ ಮೆರವಣಿಗೆಯ ಕಳೆ ಹೆಚ್ಚಿಸಿತು. ಚಂಡೆವಾದ್ಯ, ತಮಟೆ ಸದ್ದಿಗೆ ಜನರು ಕುಣಿದು ಕುಪ್ಪಳಿಸಿದ್ರು. ಇದರೊಂದಿಗೆ ಬಾನೆತ್ತರದಲ್ಲಿ ಸಿಡಿಯುತ್ತಿದ್ದ ಸಿಡಿಮದ್ದು ಕತ್ತಲ ನಡುವೆಯೂ ಆಗಸವನ್ನು ಬೆಳಗಿಸಿತು. ಗಾಂಧಿ ಮೈದಾನದಿಂದ ಆರಂಭಗೊಂಡ ಮೆರವಣಿಗೆ ಜನರಲ್ ತಿಮ್ಮಯ್ಯ ವೃತ್ತದಿಂದ ಮಂಗೇರಿರ ಮುತ್ತಣ್ಣ ವೃತ್ತ, ಅಜ್ಜಮಾಡ ದೇವಯ್ಯ ವೃತ್ತ, ಚೌಕಿಯಿಂದ ಮಹದೇವಪೇಟೆ ಮಾರ್ಗವಾಗಿ ಕೋದಂಡರಾಮ ದೇವಾಲಯ ತನಕ ಸಾಗಿತು. ಮಹದೇವಪೇಟೆ ರಸ್ತೆಯಲ್ಲಿ ಮಹಿಳೆಯರು ಆಕರ್ಷಕ ರಂಗೋಲಿಗಳನ್ನು ಬಿಡಿಸಿ ಸ್ವಾಗತಿಸಿದರು.
ಮೆರವಣಿಗೆಯಲ್ಲಿ ಪೊಲೀಸರು ಸೂಕ್ತ ಭದ್ರತೆ ವಹಿಸಿದ್ದರು. ಪುಷ್ಪಗಳಿಂದ ಅಲಂಕರಿಸಿದ್ದ ಮೂರ್ತಿಗೆ ಪೂಜೆ ಸಲ್ಲಿಸಿ ಮೆರವಣಿಗೆಯಲ್ಲಿ ಕೊಂಡೊಯ್ದು ಕೋದಂಡರಾಮ ದೇವಾಲಯದಲ್ಲಿಡಲಾಯಿತು. ಪಲ್ಲಕ್ಕಿ ಮುಂದೆಯೂ ರಾಮನನ್ನು ಭಕ್ತರು ಸ್ತುತಿಸುತ್ತಾ ಕೊಂಡಾಡಿದರು. ರಾಮ ಹಾಗೂ ಆಂಜನೇಯ ದೇವರ ವಿವಿಧ ಭಂಗಿಯ ಮೂರ್ತಿಯನ್ನು ಹೊತ್ತು ಸಾಗಿದ ಶೋಭಾಯಾತ್ರೆ ಮೆರವಣಿಗೆಗೆ ರಂಗು ತುಂಬಿತ್ತು. ಕಣ್ಣು ಕೋರೈಸುವ ಪ್ರಭಾವಳಿಯ ನಡುವೆ ಬೃಹತ್ ರಾಮ ಹಾಗೂ ಆಂಜನೇಯ ಮೂರ್ತಿಗಳು ಅಳವಡಿಕೆಯಾಗಿದ್ದವು. ರಸ್ತೆಯ ಇಕ್ಕೆಲಗಳಲ್ಲಿ ನಿಂತು ಜನ ಮೆರವಣಿಗೆಯನ್ನು ಕಣ್ತುಂಬಿಕೊಂಡರು. ನಗರದ ಮುಖ್ಯ ಬೀದಿ ಕೇಸರಿ ಧ್ವಜ ಬಂಟಿಂಗ್ಸ್ಗಳಿಂದ ರಾರಾಜಿಸುತ್ತಿತ್ತು. ಮಹದೇವಪೇಟೆ ರಸ್ತೆ ವೈವಿಧ್ಯಮಯ ಲೈಟಿಂಗ್ಸ್ನಿಂದ ಮಿಂಚುತ್ತಿತ್ತು. ವಿರಾಜಪೇಟೆ ಶಾಸಕ, ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರಾದ ಎಎಸ್ ಪೊನ್ನಣ್ಣ ಹಾಗೂ ಮಡಿಕೇರಿ ಕ್ಷೇತ್ರದ ಶಾಸಕ ಮಂತರ್ಗೌಡ ಮೆರವಣಿಗೆಯಲ್ಲಿ ಭಾಗಿಯಾದರು. ಪಲ್ಲಕ್ಕಿಯಲ್ಲಿ ಪ್ರತಿಷ್ಠಾಪಿಸಿದ್ದ ರಾಮನಿಗೆ ನಮಿಸಿ ಸಮಿತಿಯವರೊಂದಿಗೆ ಮಾತುಕತೆ ನಡೆಸಿ ನಿರ್ಗಮಿಸಿದರು.